Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ mandira_darshana YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಒಂದು ಸುಂದರ ದೇವಾಲಯದ ಸ್ಥಳ ಪುರಾಣ ಮತ್ತು ಐತಿಹಾಸಿಕ ಕಥೆಗಳನ್ನು ತಿಳಿದುಕೊಂಡು ಬರೋಣ. ನೀವಿನ್ನು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಈ ದೇವಾಲಯ ಇರುವುದು ಕರ್ನಾಟಕದ ಕರಾವಳಿ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿರುವ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಈ ಪವಿತ್ರ ಕ್ಷೇತ್ರವನ್ನು ಶ್ರೀ ಪರಶುರಾಮ ಕ್ಷೇತ್ರ ಅಂತಲೂ ಸಹ ಕರೀತಾರೆ. ಈ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ಬರುವ ಕೋಟ್ಯಾಂತರ ಭಕ್ತರ ಆಸೆಗಳನ್ನು ಈಡೇರಿಸುತ್ತಾ ಇಲ್ಲಿ ನೆಲೆ ನಿಂತಿದ್ದಾನೆ. ತುಂಬಾ ಹಿಂದೆ ಈ ಪ್ರದೇಶಕ್ಕೆ ಕುಕ್ಕೆ ಗ್ರಾಮ ಎಂದು ಹೆಸರಿದ್ದಂತೆ. ಆ ಸಮಯದಲ್ಲಿ ಇಲ್ಲಿ ಸರಿಸುಮಾರು 1 ಲಕ್ಷ ಮನೆಗಳಿದ್ದವು ಎಂದು ಸಹ ಹೇಳಲಾಗಿದೆ. ಸರಿಸುಮಾರು 8ನೇ ಶತಮಾನದಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವಾಲಯವನ್ನು ಸ್ಥಾಪಿಸಲಾಯಿತು ಎನ್ನುವ ಇತಿಹಾಸದ ಪುಟಗಳಲ್ಲಿ ನಾವು ಕಾಣಬಹುದು. ನಯನ ಮನೋಹರವಾದ ಸಹ್ಯಾದ್ರಿ ಬೆಟ್ಟಗಳ ಸಾಲುಗಳಿಂದ ಕೂಡಿದ್ದು, ಕ್ಷೇತ್ರದ ಪಕ್ಕದಲ್ಲಿ ಹರಿಯುವ ಕುಮಾರಧಾರ ನದಿಯು ಹಾಗೂ ದರ್ಪಣ ತೀರ್ಥಗಳಿಂದ ಶೋಭಿಸುವ ಈ ಕ್ಷೇತ್ರಕ್ಕೆ ವರ್ಷದ ಎಲ್ಲಾ ದಿನಗಳಲ್ಲೂ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಮುಂತಾದ ಸೇವೆ ಹರಕೆಗಳನ್ನು ಸಹ ಇಲ್ಲಿ ಕೈಗೊಳ್ಳುತ್ತಾರೆ. ಅಲ್ಲದೆ ತಾವು ನಂಬಿದ ದೇವನ ವಿಶೇಷ ಕೃಪೆಗಾಗಿ ಪಾತ್ರರಾಗುವ ಸಲುವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಕನ್ನಡ ನಾಡಿನ ಪ್ರಸಿದ್ಧ ದೇವಾಲಯಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವೂ ಸಹ ಹೌದು. ಅತ್ಯಂತ ಪ್ರಾಚೀನ ಐತಿಹಾಸಿಕ ಹಾಗೂ ಪೌರಾಣಿಕ ಹಿನ್ನೆಲೆಯನ್ನು ನಾವೀಗ ತಿಳಿದುಕೊಳ್ಳೋಣ. ತುಂಬಾ ಹಿಂದೆ ಅನೇಕ ದೇವ ಋಷಿಗಳು ಶಿವಲಿಂಗಗಳನ್ನು ಈ ಸ್ಥಳದಲ್ಲಿ ಸ್ಥಾಪನೆ ಮಾಡಿದ್ದರಂತೆ. ಅವುಗಳಲ್ಲಿ ಸರ್ಪರಾಜನಾದ ವಾಸುಕಿಯು ಸಹ ಒಂದು ಶಿವಲಿಂಗವನ್ನು ತಾನು ವಾಸಿಸುವ ಗುಹೆದಾರಿಯಲ್ಲಿ ಸ್ಥಾಪಿಸಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಸ್ವಾಮಿಯ ರೂಪದಲ್ಲಿ ಇಲ್ಲಿ ವಾಸಿಸುತ್ತಿದ್ದನಂತೆ. ಕುಕ್ಕೆ ಎಂಬ ಪದವು ಸಂಸ್ಕೃತ ಭಾಷೆಯಿಂದ ಬಂದಿದ್ದಾಗಿದೆ. ಕುಕ್ಷಿ ಎನ್ನುವ ಸಂಸ್ಕೃತ ಪದದಿಂದ ಕುಕ್ಕೆ ಲಿಂಗ ಎಂದೆನಿಸಿದೆ. ಅದೇ ಮುಂದೆ ಕುಕ್ಕೆ ಸುಬ್ರಹ್ಮಣ್ಯ ಎಂದು ಕರೆಯಲ್ಪಟ್ಟಿದೆ ಎನ್ನುವ ಇತಿಹಾಸವನ್ನು ಸಹ ಹೊಂದಿದೆ. ಅದಕ್ಕೆ ತಕ್ಕಂತೆ ಇಲ್ಲಿಗೆ ಒಂದು ಸ್ಥಳ ಪುರಾಣವನ್ನು ಸಹ ಕಾಣಬಹುದಾಗಿದೆ. ತುಂಬಾ ಹಿಂದಿನ ಕಾಲದಲ್ಲಿ ಈ ಸ್ಥಳದಲ್ಲಿ ಲಿಂಗಗಳಿಗೆ ರಕ್ಷಣೆ ನೀಡುವುದಕ್ಕಾಗಿ ಬಿದಿರು ಅಥವಾ ಬೆತ್ತಗಳಿಂದ ತಯಾರಿಸಿದಂತಹ ಬುಟ್ಟಿಗಳನ್ನು ಕವಚು ಹಾಕದಿದ್ದರಂತೆ. ಹಿಂದೆ ಸರಿಯಾದ ದೇವಾಲಯಗಳ ಹಾಗೂ ಕಟ್ಟಡಗಳ ನಿರ್ಮಾಣವಾಗದಿದ್ದ ಸಮಯದಲ್ಲಿ ಹೀಗೆ ತಮ್ಮ ಆರಾಧ್ಯ ಮೂರ್ತಿಗಳನ್ನು ರಕ್ಷಿಸಿಕೊಳ್ಳುತ್ತಿದ್ದರಂತೆ. ಇದರಿಂದಾಗಿಯೂ ಸಹ ಈ ಸ್ಥಳಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಎಂಬ ಹೆಸರು ಬಂದಿರಬಹುದು ಎನ್ನುವ ಕಥೆಯನ್ನು ನಾವು ಕಾಣಬಹುದು. ಅದಕ್ಕೆ ಹೊಂದಿಕೆ ಎಂಬಂತೆ ಬುಟ್ಟಿಗಳನ್ನು ಮತ್ತು ಕುಕ್ಕೆಗಳನ್ನು ತಯಾರಿಸುವ ಬೇಕಾಗಿರುವ ಬಿದಿರು ಮತ್ತು ಬೆತ್ತಗಳು ಇಂದಿಗೂ ಈ ಪ್ರದೇಶದಲ್ಲಿ ಹೇರಳವಾಗಿ ದೊರೆಯುತ್ತದೆ. ಇಂದಿಗೂ ಸಹ ಇಲ್ಲಿ ಕೆಲವು ಮೂಲ ನಿವಾಸಿಗಳು ಇದೇ ಕಸುಬನ್ನು ನಂಬಿಕೊಂಡು ಬದುಕುತ್ತಿದ್ದಾರೆ.
ಒಂದು ಕಾಲದಲ್ಲಿ ಭೂಮಿಯ ಭಾರ ಅತಿಯಾಗಿತ್ತಂತೆ. ಆಗ ಮಹಾಶೇಷನು ಶ್ರೀಹರಿಯನ್ನು ಪ್ರಾರ್ಥಿಸಿ ಶ್ರೀಹರಿಯ ಮುಂದೆ ತನ್ನ ಅಳಲನ್ನು ತೋಡಿಕೊಂಡನಂತೆ. ಅನಾದಿ ಕಾಲದಿಂದಲೂ ಈ ಭೂಮಿಯನ್ನು ಹೊತ್ತು ಬಳಲಿದ್ದೇನೆ, ಇದರಿಂದ ಮುಕ್ತಿಯನ್ನು ನೀಡು, ನಾನು ಸುಖವಾಗಿ ಸಂಚರಿಸಬೇಕೆಂದುಕೊಂಡಿದ್ದೇನೆ ಎಂದು ಕೇಳಿಕೊಂಡನಂತೆ. ಅದಕ್ಕೆ ಶ್ರೀಹರಿಯು, ನಾನು ಕೂರ್ಮರೂಪಿಯಾಗಿ ಭೂಭಾರವನ್ನು ಹೊತ್ತು ಕಾಪಾಡುತ್ತೇನೆ, ಆಗ ನೀನು ನಿನ್ನ ಅಪೇಕ್ಷೆಯಂತಿರಬಹುದು ಎಂದು ತಿಳಿಸುತ್ತಾನೆ. ಆ ಬಳಿಕ ಶ್ರೀಹರಿಯು ಕೂರ್ಮಾವತಾರವನ್ನು ಹೊಂದಿ ಪಾತಾಳದಲ್ಲಿ ಬಂದು ನೆಲೆಸುತ್ತಾನೆ. ನಂತರ ಮಹಾಶೇಷನು ತಾನು ಭೂಮಿಯ ಪರ್ವತದ ಶ್ರೇಷ್ಠಗಳಲ್ಲಿ ಸುಬ್ರಹ್ಮಣ್ಯನೆನಿಸಿ ಬಹಳ ಪರ್ವತಗಳಲ್ಲಿ ನೆಲೆಸುತ್ತಾನೆ. ಇದೇ ಸಮಯದಲ್ಲಿ ಕಾತ್ಯಾಯಿನಿ ದೇವಿಯು ಪುತ್ರ ಸಂತಾನಕ್ಕಾಗಿ ಹಲವು ದೇವತೆಗಳಲ್ಲಿ ಪ್ರಾರ್ಥಿಸುತ್ತಾರೆ. ಆಗ ಶೇಷದೇವನಾದ ಮಹಾಶೇಷನು ಕಾತ್ಯಾಯಿನಿ ದೇವಿಗೆ ಬಂದು ಒಲಿದು ಅವಳಿಗೆ ಪುತ್ರ ಸಂತಾನವನ್ನು ಕರುಣಿಸಿ ತನ್ನ ಶಕ್ತಿಯನ್ನು ಆ ಸಂತಾನದಲ್ಲಿ ತುಂಬುತ್ತಾನೆ. ಹಿಂದೊಮ್ಮೆ ಅಗ್ನಿದೇವನು ಪರಮೇಶ್ವರನ ಅಂಶವನ್ನು ತಾನು ಧರಿಸುವ ವರವನ್ನು ರುದ್ರದೇವರಿಂದಲೇ ಪಡೆದುಕೊಳ್ಳುತ್ತಾನೆ. ಅದರಂತೆಯೇ ಪಾರ್ವತಿ ದೇವಿಯಲ್ಲಿ ಆರು ಮುಖಗಳುಳ್ಳ ಸುಂದರ ಬಾಲಕನ ಸ್ವರೂಪದಲ್ಲಿ ಜನಿಸುತ್ತಾನೆ. ಆ ಬಾಲಕನೇ ಷಣ್ಮುಗನು. ಷಣ್ಮುಗನು ಮಾತಾಪಿತರಾದ ಪಾರ್ವತಿ ಪರಮೇಶ್ವರರಲ್ಲಿ ಅಪ್ಪಣೆ ಪಡೆದು ಪಶ್ಚಿಮ ದಿಕ್ಕಿಗೆ ಹೊರಟು ಪರಶುರಾಮರ ತಪೋಕ್ಷೇತ್ರವಾದ ಋಷ್ಯಶೃಂಗ ಮುನಿಗಳ ಆಶ್ರಮವಿದ್ದ ಸ್ಥಳಕ್ಕೆ ಬಂದು ನೆಲೆಸುತ್ತಾನೆ. ಅಲ್ಲಿನ ಪವಿತ್ರ ಜಲದಲ್ಲಿ ಮಿಂದು ಶೇಷದೇವರ ಅನುಗ್ರಹಕ್ಕಾಗಿ ತಪಸ್ಸನ್ನು ಆಚರಿಸತೊಡಗುತ್ತಾನೆ. ಷಣ್ಮುಖ ಸ್ವಾಮಿಯು ಕುಮಾರ ಪರ್ವತದಲ್ಲಿ ತಪಸ್ಸನ್ನು ಆಚರಿಸಿದ ಈ ಸ್ಥಳವು ಮುಂದೆ ಕುಮಾರ ಪರ್ವತ ಎನಿಸುತ್ತದೆ. ಈ ತಪ್ಪಲಿನಿಂದ ಹೊರಟ ಪವಿತ್ರ ನದಿಯು ಕುಮಾರಧಾರೆ ಎಂದು ಹೆಸರನ್ನು ಹೊಂದುತ್ತದೆ. ಈ ಕ್ಷೇತ್ರದಲ್ಲಿದ್ದ ಶಿವಲಿಂಗವೂ ಸಹ ಕುಕ್ಕೆಲಿಂಗ ಎನ್ನುವ ಹೆಸರನ್ನು ಪಡೆದು ಪ್ರಖ್ಯಾತಿ ಹೊಂದುತ್ತದೆ. ಹಾಗೆಯೇ ಕುಮಾರಧಾರ ನದಿಗೂ ಸಹ ತನ್ನದೇ ಆದ ಪೌರಾಣಿಕ ಕಥೆಯನ್ನು ಸಹ ಹೊಂದಿದೆ. ತ್ರೇತಾಯುಗದಲ್ಲಿ ಸಹಸ್ರಬಿಂದು ಎನ್ನುವ ಋಷಿಯು ಋಷ್ಯಶೃಂಗ ಪರ್ವತದಲ್ಲಿ ವಿಶೇಷ ತಪಸ್ಸನ್ನು ಆಚರಿಸುತ್ತಾನೆ. ಗ್ರೀಷ್ಮ ಋತುವಿನಲ್ಲಿ ಸೂರ್ಯನ ಮೇಲೆ ಕಣ್ಣಿಟ್ಟು, ವರ್ಷ ಋತುವಿನಲ್ಲಿ ಮಳೆಯಲ್ಲಿ ಸಂಪೂರ್ಣ ನೆನೆದು, ಹೇಮಂತ ಋತುವಿನಲ್ಲಿ ಹಿಮದಲ್ಲಿಯೇ ನಿಂತು ತಪಸ್ಸನ್ನು ಆಚರಿಸುತ್ತಾನೆ. ಹಾಗೆ ಕಠಿಣ ತಪಸ್ಸನ್ನಾಚರಿಸಿದ ಸಹಸ್ರಬಿಂದುವಿಗೆ ಸೂರ್ಯದೇವನು ಪ್ರತ್ಯಕ್ಷನಾಗಿ ವರವನ್ನು ಕೇಳುವಂತೆ ಕೋರುತ್ತಾನೆ. ಆಗ ಸಹಸ್ರಬಿಂದುವು ಪುತ್ರ ಪ್ರಾಪ್ತಿಯಾಗುವಂತೆ ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಒಪ್ಪಿದ ಸೂರ್ಯದೇವನು, ನಿನ್ನ ಪುತ್ರನು ನದಿಯ ರೂಪದಲ್ಲಿರುತ್ತಾನೆ, ಈ ಕ್ಷೇತ್ರದ ನದಿಯಾಗಿ ನಿನ್ನ ದೇಹದಲ್ಲಿದ್ದ ಹಿಮದ ಬಿಂದುವಿನಿಂದ ಹುಟ್ಟಿದ ಕಾರಣದಿಂದ ಆದ ಕುಮಾರಧಾರೆ ಎಂದು ಪ್ರಖ್ಯಾತನಾಗುತ್ತಾನೆ. ಈ ನದಿ ಬುದ್ಧಿಶಾಲಿಯಾಗಿರುವನು ಮತ್ತು ಅವನು ಶತಬಿಂದು ಎಂದು ಪ್ರಸಿದ್ಧಿ ಹೊಂದುವನು ಎಂದು ವರವನ್ನು ನೀಡಿ ಅಲ್ಲಿಯೇ ಅದೃಶ್ಯನಾಗುತ್ತಾನೆ. ಆ ಕುಮಾರಧಾರೆಯೇ ಕುಮಾರಧಾರ ನದಿಯಾಗಿದೆ.
ಹಾಗೆ ಜನಿಸಿದ ಶತಬಿಂದುವು ತಾನು ಅಗ್ನಿದೇವನ ಕೃಪೆಯನ್ನು ಗಳಿಸುವುದಕ್ಕಾಗಿ ತಪಸ್ಸಿನಲ್ಲಿ ನಿರತನಾಗುತ್ತಾನೆ. ಆತನ ಅತ್ಯಂತ ತಪಸ್ಸಿನ ತೇಜಸ್ಸು ಸೂರ್ಯನ ಮಂಡಲವನ್ನು ತಲುಪುತ್ತದೆ. ಇದರಿಂದ ಸಮಸ್ತ ದೇವಾನುದೇವತೆಗಳಿಗೂ ಪಿತೃಗಳಿಗೂ ಸಿದ್ಧರಿಗೂ ಸಂಕಟವನ್ನು ಅನುಭವಿಸುವಂತೆ ಮಾಡುತ್ತದೆ. ಶತಬಿಂದುವಿನ ತಪೋ ತೇಜಸ್ಸು ಪ್ರಭಾವದಿಂದ ಭೂಮಿಯ ಆಕಾಶ ಮಾರ್ಗದಲ್ಲಿ ದೇವಾನುದೇವತೆಗಳಿಗೆ ಸಂಚರಿಸಲು ಸಾಧ್ಯವಾಗುವುದಿಲ್ಲ. ಆಗ ಸಪ್ತಋಷಿಗಳು ತಾವುಗಳು ಪ್ರತ್ಯೇಕ ಪ್ರತ್ಯೇಕವಾಗಿ ಶತಬಿಂದುವಿನ ಬಳಿ ಬಂದು ವಿನಂತಿಯನ್ನು ಮಾಡಿಕೊಳ್ಳುತ್ತಾರೆ. ಬ್ರಾಹ್ಮಣೋತ್ತಮನೇ, ಅತ್ಯಂತ ಕಠಿಣವಾದ ತಪಸ್ಸಿನಿಂದ ಅದೇಕೆ ಕಷ್ಟವನ್ನು ಅನುಭವಿಸುತ್ತಿರುವೆ ಎಂದಾದರೂ ಸಜ್ಜನರು ಪರರಿಗೆ ಉಪಟಳವನ್ನು ನೀಡಬಾರದು. ಆದರೆ ನಿನ್ನ ತಪಸ್ಸು ಲೋಕದಲ್ಲಿ ಉಪಟಳವನ್ನು ನೀಡುತ್ತಿದೆ ಎಂದು ತಿಳಿಸುತ್ತಾರೆ. ಅದನ್ನು ಅರಿತ ಶತಬಿಂದುವು ಮಹರ್ಷಿಗಳ ಮಾತಿನಂತೆ ತಪಸ್ಸನ್ನು ನಿಲ್ಲಿಸುತ್ತಾನೆ. ಆಗ ಆತನ ದೇಹದ ಬೆವರು ನೀರು ನದಿಯಾಗಿ ಅತಿ ವೇಗದಿಂದ ಹರಿಯುತ್ತದೆ. ಆ ನದಿಯೇ ಕನಿಷ್ಕೆ ಎಂದು ಖ್ಯಾತಿಯಾಗುತ್ತದೆ. ಅದೇ ಸಮಯದಲ್ಲಿ ಅಗ್ನಿದೇವನು ತಾನು ಪ್ರತ್ಯಕ್ಷನಾಗಿ ಅವನಿಗೂ ಸಹ ವರವನ್ನು ಬೇಡುವಂತೆ ಕೇಳುತ್ತಾನೆ. ಆಗ ತಾನು ಅಪೇಕ್ಷಿಸುವ ವರ ಒಂದೇ, ಅದು ಲೋಕೋದ್ಧಾರಕ್ಕಾಗಿ ಎಂದು ಕೇಳಿಕೊಳ್ಳುತ್ತಾನೆ. ನನ್ನ ದೇಹದಿಂದ ಜನಿಸಿದ ಗಂಗೆಯು ಕಲಿಯುಗದಲ್ಲಿ ಖ್ಯಾತಳಾಗಿ ಗೋಹತ್ಯೆ ಮಾಡಿದವರು, ಗರ್ಭನಾಶವನ್ನು ಮಾಡಿದವರು, ಗುರುಪತ್ನಿ ಸಂಪರ್ಕ ಮಾಡಿದವರು, ಸ್ತ್ರೀ ಬಾಲ ಘಾತಕರು, ಹೀಗೆ ಯಾವುದೇ ಮಹಾಘಾತಕವನ್ನು ಮಾಡಿದವರು ಸಹ ಈ ನದಿಯಲ್ಲಿ ಮಿಂದು ಸರ್ವ ಪಾಪವನ್ನು ಕಳೆದುಕೊಳ್ಳುವಂತೆ ಆಶೀರ್ವದಿಸು ಎಂದು ಬೇಡಿಕೊಳ್ಳುತ್ತಾನೆ. ಅಂತೆಯೇ ಹೇಮಂತ ಋತುವಿನ ಮಾರ್ಗಶಿರ ಮಾಸದ ಷಷ್ಠಿ ತಿಥಿಯ ಪುಣ್ಯ ದಿನಗಳಲ್ಲಿ, ಪಂಚಮ ಅಥವಾ ಚತುರ್ಥಿಯ ದಿನಗಳಲ್ಲಿ ಈ ನದಿಯಲ್ಲಿ ಮಿಂದವರಿಗೆ ಕುಷ್ಠ ರೋಗಗಳಿದ್ದರೂ ವಾಸಿಯಾಗಬೇಕು ಎಂದು ಪ್ರಾರ್ಥಿಸುತ್ತಾರೆ. ಆಗ ಅಗ್ನಿದೇವನು ತಥಾಸ್ತು ಎಂದು ಹೇಳಿ ವರವನ್ನು ಅನುಗ್ರಹಿಸಿ ಅದೃಶ್ಯನಾಗುತ್ತಾನೆ. ಹೀಗೆ ಸಹಸ್ರಬಿಂದು ಹಾಗೂ ಶತಬಿಂದುಗಳಿಂದ ಹುಟ್ಟಿದ ಜ್ಯೇಷ್ಠ ಹಾಗೂ ಕನಿಷ್ಕ ಇಂದು ಕುಮಾರಧಾರ ಎನ್ನುವ ಹೆಸರಿನೊಂದಿಗೆ ಶ್ರೀ ಸುಬ್ರಹ್ಮಣ್ಯ ದೇವರ ಮುಂದೆ ಪಾಪನಾಶಿನಿಯಾಗಿ ಶೋಭಿಸುತ್ತಿದೆ. ಅದಕ್ಕೆ ಸಾಕ್ಷಿಯಾಗಿ ನಾವು ಅನೇಕ ಪುರಾಣದ ಕಥೆಗಳನ್ನು ಸಹ ಕಾಣಬಹುದು. ಒಂದು ಕಾಲದಲ್ಲಿ ಕೇರಳ ದೇಶದಲ್ಲಿ ಭೀಕರ ಕ್ಷಾಮವು ಆವರಿಸಿದ್ದಾಗ ಅಲ್ಲಿಯ ಸುಬಾಹು ಮಹಾರಾಜರು ಈ ಸ್ಥಳಕ್ಕೆ ಬಂದು ಋಷ್ಯಶೃಂಗರ ಆಶ್ರಮದಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡು ಅವರನ್ನು ಕೇರಳ ರಾಜ್ಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿನ ಪರಿಸ್ಥಿತಿಯನ್ನು ಸುಧಾರಿಸುತ್ತಾರೆ. ತೌಳವ ದೇಶದ ಬ್ರಾಹ್ಮಣನೊಬ್ಬ ಕುಷ್ಠರೋಗಿಯಾಗಿದ್ದಾಗ ಈ ಕ್ಷೇತ್ರದ ಮಹಿಮೆಯನ್ನು ತಿಳಿದು ಇಲ್ಲಿಗೆ ಬಂದು ಒಂದು ತಿಂಗಳು ಇಲ್ಲಿ ನೆಲೆಸಿದ್ದು ಸೇವೆಯನ್ನು ಸಲ್ಲಿಸಿ ತನ್ನ ರೋಗವನ್ನು ಗುಣ ಮಾಡಿಕೊಂಡು ಮತ್ತೆ ತನ್ನ ತವರು ದೇಶಕ್ಕೆ ಮರಳುತ್ತಾನೆ. ಇದರ ಬಗ್ಗೆ ಎಲ್ಲರಿಗೂ ತಿಳಿಸುತ್ತಾನೆ. ಆನಂತರ ಈ ವಿಷಯ ಎಲ್ಲೆಡೆ ಹರಡಿ ಸಾವಿರಾರು ಭಕ್ತರು ಇಲ್ಲಿಗೆ ಬರಲು ಆರಂಭಿಸುತ್ತಾರೆ. ಆ ಸಮಯದಲ್ಲಿ ಬಂದು ಉಳಿದವರಿಗೆ ಹೇಗೆ ಅನ್ನದಾನದ ವ್ಯವಸ್ಥೆಯನ್ನು ಮಾಡುವುದು ಎಂದು ಯೋಚಿಸುತ್ತಿರುವಾಗ ಸ್ವತಃ ಸ್ಕಂದಸ್ವಾಮಿಯೇ ಬ್ರಾಹ್ಮಣನ ವೇಷದಲ್ಲಿ ಬಂದು ಉಪಾಯವನ್ನು ಸಹ ತಿಳಿಸುತ್ತಾರೆ.
ಬಾಳೆಕಾಯಿಗಳ ರಾಶಿಯನ್ನು ಮಚ್ಚುಗತ್ತಿಯಲ್ಲಿ ಪಲ್ಯಕ್ಕಾಗಿ ಹೆಚ್ಚಿ ತಾಮ್ರದ ದೊಡ್ಡ ಬಾಂಡಲೆಯಲ್ಲಿ ಆ ತುಂಡುಗಳನ್ನು ಹಾಕಿ ನೀರು ಹೊಯ್ದು ಕೊಯ್ದ ಭಾಗ ಮೇಲಿರುವ ತುಂಡುಗಳನ್ನು ಎಣಿಸಿ ಒಂದಕ್ಕೆ 1,000 ಎಂಬ ಲೆಕ್ಕ ಮಾಡಿ ಇಷ್ಟು ಜನರೆಂದು ಊಹಿಸಿ ಅದಕ್ಕೆ ತಕ್ಕಷ್ಟು ಅಕ್ಕಿ ಹಾಕಿ ಅಡುಗೆ ಮಾಡಿ ಅಷ್ಟು ಅನ್ನಕ್ಕೆ ತಕ್ಕಷ್ಟು ಸಕ್ಕರೆ ತುಪ್ಪದ ಪಾಕ ಮಾಡಿ ಅನ್ನದ ರಾಶಿ ಮಾಡಿ ಅದಕ್ಕೆ ಸ್ವಾಮಿಯ ಮಂತ್ರಜಲವನ್ನು ಪ್ರೋಕ್ಷಿಸಿದರೆ ಅನ್ನವು ನಿಶ್ಚಯವಾಗಿಯೂ ಅಕ್ಷಯವಾಗಿರುತ್ತದೆ. ಅದನ್ನು ಸ್ವಾಮಿಗೆ ನೈವೇದ್ಯ ಮಾಡಿ ಅದರ ಭಾಗದಿಂದ ವೈಶ್ವದೇವ ಮಾಡಿ ಸಮೇತದಿಂದ ಅಂಗವನ್ನು ಅನ್ನದ ರಾಶಿಯಲ್ಲಿಡಬೇಕು. ಆಗ ಅದು ವೃದ್ಧಿಯಾಗುತ್ತದೆ. ಎಷ್ಟು ಜನ ಬಂದರೂ ಸಾಕಾಗುವಷ್ಟು ಅನ್ನವಿರುತ್ತದೆ ಎಂದು ಅಪ್ಪಣೆಯನ್ನಿತ್ತು ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪರೂಪದಲ್ಲಿ ಗುಹೆಯಲ್ಲಿ ಹೊಕ್ಕು ಅಂತರ್ಧಾನನಾಗುತ್ತಾನೆ. ಲವಣ ದೇಶದ ವ್ಯಾಪಾರಿಯೊಬ್ಬನು ಕೃತಯುಗದಲ್ಲಿನ ತವಳವ ದೇಶದ ಕೇಶವಸ್ವಾಮಿ ಎಂಬ ಬ್ರಾಹ್ಮಣನ, ಸೌದವನೆಂಬ ಶೂದ್ರನ ವ್ರತ ನಿಷ್ಠ ಕಥೆಗಳನ್ನು ಸಹ ನಾವು ಇಲ್ಲಿ ಕಾಣಬಹುದು. ಹೀಗೆ ಕೃತಯುಗದಿಂದ ದ್ವಾಪರ ಯುಗದಲ್ಲೂ ತನ್ನ ಅದ್ಭುತ ಪೌರಾಣಿಕ ಸ್ಥಳಪುರಾಣವನ್ನು ಹೊಂದಿದೆ ಈ ಅದ್ಭುತ ಕ್ಷೇತ್ರವು. ಈ ಕುಮಾರಧಾರ ಪರ್ವತದಲ್ಲಿ ದೇವಾನುದೇವತೆಗಳು ವಾಸವಿದ್ದಾರೆ ಎನ್ನುವ ಐತಿಹಾಸಿಕ ಪುರಾಣದ ಕಥೆಗಳನ್ನು ನಾವು ಕಾಣಬಹುದು. ಸರ್ಪದೋಷದ ಸಮಸ್ಯೆಗಳನ್ನು ಪರಿಹರಿಸುವ ಅತಿ ಶಕ್ತಿಶಾಲಿ ಸ್ಥಳವಾಗಿದೆ ಈ ಕ್ಷೇತ್ರವು. ಇದಿಷ್ಟು ನಮಗೆ ತಿಳಿದಂತಹ ಈ ಪುಣ್ಯಕ್ಷೇತ್ರದ ಮಾಹಿತಿಗಳು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮಗೆ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ಸಂತೋಷವಾಗಿರಿ. ವಂದನೆಗಳು.